Hey guys, welcome back to my YouTube channel ಅಂತ ಹೇಳ್ತಾ, I P L ಆಕ್ಷನಲ್ಲಿ ಹೈಯೆಸ್ಟ್ ಪೇಡ್ ಆಗಿರುವಂಥ ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳ ಲಿಸ್ಟ್, ಅಂದರೆ ಎಷ್ಟು ಎಮರ್ಜೆನ್ಸಿ ಎಮರ್ಜಿಂಗ್ ಪ್ಲೇಯರ್ಸ್ಗಳಿದ್ದಾರೆ, ಅಂದರೆ ಎಷ್ಟು ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥವ್ರು, ಅದೇ ರೀತಿಯಾಗಿ ಎಕ್ಸ್ಪೆನ್ಸಿವ್ ಆಗಿರುವಂಥ ಓವರ್ಸೀಸ್ ಪ್ಲೇಯರ್ಸ್ಗಳು ಸಾಕಷ್ಟಿದ್ದಾರೆ. ಅದೇ ನಮ್ಮ ಇಂಡಿಯಾದ ಈ ಬಾರಿ ಆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಹೋದ ಬಾರಿ ಆಕ್ಷನ್ಗಿಂತ ಹೈಯೆಸ್ಟ್ ಪೇಡ್ ಆಗಿರುವಂಥ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳಿದ್ದಾವೆ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಇಂಡಿಯಾದ ಸೀನಿಯರ್ಸ್ಗಳಾದರೂ ಅವರು ಈ ಸೀನಿಯರ್ಸ್ಗಳು ಅಲ್ಲ, ಅದೇ ರೀತಿಯಾಗಿ ಯಂಗ್ಸ್ಟರ್ ಅಂದರೆ ಯಂಗ್ಸ್ಟರು ಅಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ವೈಸ್ ಅವ್ರು ನೋಡ್ತಾ ಇದ್ದಾರೆ. ಆ ರೀತಿ ಅಷ್ಟು ಹೈಯೆಸ್ಟ್ ಪೇಡ್ ಆಗಿರುವಂಥ ಪ್ಲೇಯರ್ಸ್ಗಳು ಯಾರ್ಯಾರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಈ ಬಾರಿ I P L twenty twenty five ಆಕ್ಷನಲ್ಲಿ. ಅದೇ ರೀತಿಯಾಗಿ ಯಾರು ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ವಿಡಿಯೋ ವೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಠಕಾರ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬೋಣ ನಮ್ಮ ಇಂಡಿಯಾದ ಯಾವ್ಯಾವ ಪ್ಲೇಯರ್ಸ್ಗಳು ಹೈಯೆಸ್ಟ್ ಪೇಡ್ ಆಗಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಮೊದಲೇದಾಗಿ ಬರ್ತಾರೆ ಎಸ್ ನಮ್ಮ ರಿಷಬ್ ಪಂತ್ ಅವರು. ಎಸ್ ರಿಷಬ್ ಪಂತ್ ಅವರು ಹೈಯೆಸ್ಟ್ ಪೇಡ್ ಅಂತ ಹೇಳಿದ್ರೆ ಈ ಬಾರಿ ಆಕ್ಷನಲ್ಲಿ ಹೈಯೆಸ್ಟ್ ಪರ್ಚೇಸ್ ಆಗಿರುವಂಥ ಪ್ಲೇಯರ್ ಆಗಿರೋದು ಲಕ್ನೋ ಅವ್ರಿಗೆ. ಲಕ್ನೋ ಅವರು ಹೈಯೆಸ್ಟ್ ಪೇಡ್ನ ಮಾಡಿಕೊಂಡು ಇವ್ರನ್ನ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇಪ್ಪತ್ತೇಳು ಕೋಟಿ ರೂಪಾಯಿ, ಅಂದರೆ ಹೋದ ಬಾರಿ ಇಪ್ಪತ್ನಾಲ್ಕು ಕೋಟಿ ಏನೋ ಪ್ಯಾಟ್ ಕಮಿನ್ಸ್ ಅಥವಾ ಮಿಚೆಲ್ ಸ್ಟಾರ್ಕ್ಗೇನೋ ಹೈಯೆಸ್ಟ್ ಪೇಡ್ ಆಗಿತ್ತು ಕೆ ಕೆ ಆರ್ ಅಥವಾ ಎಸ್ ಆರ್ ಎಚ್ ಯಾವುದೋ ಒಂದು ಟೀಮು ಓವರ್ಸೀಸ್ಗೆ. ಅದೇ ಈ ಬಾರಿ ನಮ್ಮ ಇಂಡಿಯಾದ ಪ್ಲೇಯರ್ಸಲ್ಲಿ ರಿಷಬ್ ಪಂತ್ ಅವರು ಹೈಯೆಸ್ಟ್ ಪೇಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರಿಗೆ ನೆಟ್ವರ್ತ್ ಏನಪ್ಪ ಅಂತ ಹೇಳಿದರೆ ಬಿ ಸಿ ಸಿ ಐಯಿಂದ ವರ್ಷದ ಒಂದು ವರ್ಷಕ್ಕೆ ಮೂರು ಕೋಟಿ ರೂಪಾಯಿ ಸ್ಯಾಲರಿ ಸಿಗತ್ತೆ ಅವರು ಕ್ರಿಕೆಟಿಂದ. ಅದೇ ರೀತಿಯಾಗಿ ಬಿ ಸಿ ಸಿ ಐ ಕಡೆ ಬೋರ್ಡಿಂದ, ಅದೇ ರೀತಿಯಾಗಿ I P ಎಲ್ನಿಂದನೇ ಬಿ ಸಿ ಸಿ I ಬೋರ್ಡ್ಗಿಂತ double triple ಹತ್ತು ಪಟ್ಟು ಇನ್ಕಮ್ ಹೆಚ್ಚು ಪಡಿತಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತೇಳು ಕೋಟಿ ರೂಪಾಯಿ ಒಂದು ವರ್ಷದ ಎರಡೇ ತಿಂಗಳಲ್ಲಿ ಇವರು I P ಎಲ್ನಿಂದ ಇಪ್ಪತ್ತೇಳು ಕೋಟಿ ರೂಪಾಯಿ ಪಡಿತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಟೋಟಲ್ ಸ್ಯಾಲರಿ ಇವ್ರದ್ದು ಕ್ರಿಕೆಟಿಂದ ಬರುವಂಥದ್ದು ಮೂವತ್ತು ಕೋಟಿ ರೂಪಾಯಿ. ಅದು ಅದೇ ರೀತಿಯಾಗಿ ಅಡ್ವರ್ಟೈಸ್ಮೆಂಟ್ ಎಲ್ಲದಿಂದ ಮತ್ತೆ ಹೆಚ್ಚು ಇನ್ಕಮ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವ್ರದ್ದು ಒಟ್ಟು ಕ್ರಿಕೆಟ್ನಿಂದ ಮೂವತ್ತು ಕೋಟಿ ರೂಪಾಯಿ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಆಗಿ ಇಲ್ಲಿ ಯಶ್ ಶ್ರೇಯಸ್ ಅಯ್ಯರ್ ಅವರು. ಯಶ್ ಶ್ರೇಯಸ್ ಅಯ್ಯರ್ ಅವರು ಯಂಗ್ಸ್ಟರ್. ಅದೇ ರೀತಿಯಾಗಿ ಈ ಬಾರಿ ಅವ್ರನ್ನ ಎಲ್ಲ ಟೀಮ್ಗಳು ಬಿಡ್ ಮಾಡಿತ್ತು. ಅದು ಪಂಜಾಬ್ ಕಿಂಗ್ಸ್ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ, ಅಂದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕಮ್ಮಿ ರಿಷಬ್ ಪಂತ್ ಅವ್ರಿಗಿಂತ. ಅದೇ ರೀತಿಯಾಗಿ ಇವರು ಹೈಯೆಸ್ಟ್ ಪೇಡ್ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದರೆ ಕೆ ಕೆ ಆರ್ನ ಹೋದ ಬಾರಿಯ ವಿನ್ನಿಂಗ್ ಕ್ಯಾಪ್ಟನ್ ಆಗಿರೋದ್ರಿಂದ ಶ್ರೇಯಸ್ ಅಯ್ಯರ್ ಅವರು ಹೈಯೆಸ್ಟ್ ಬಿಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್ ಅವ್ರಿಗೆ. ಇವ್ರಿಗೆ ಬಿ ಸಿ ಸಿ I ಜೊತೆ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಇಲ್ಲ, ಅಂದರೆ ಓಡಿಐ ವರ್ಲ್ಡ್ ಕಪ್ ಆದಮೇಲೆ ಇವರು ಅಷ್ಟೊಂದು ಸೆಲೆಕ್ಟೇ ಆಗಿಲ್ಲ ನನ್ನ ಪ್ರಕಾರ. ಅದೇ ರೀತಿಯಾಗಿ I P ಎಲ್ನಿಂದನೇ ಇವರೆಲ್ಲ ಇನ್ಕಮ್ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಸ್ಯಾಲರಿ ಇದೆ I P ಎಲ್ನಿಂದ ಅಂತಲೇ ಹೇಳ್ಬೋದಾಗಿದೆ. ಎರಡನೇ ಪ್ಲೇಯರ್ ಆಗಿ ನಮ್ಮ ಇಂಡಿಯಾ ಕಡೆಯಿಂದ ಹೈಯೆಸ್ಟ್ ಬಿಡ್ ಆಗಿರುವಂಥ ಪ್ಲೇಯರ್ ಆಗಿದ್ದಾರೆ. ಅದೇ ರೀತಿ ಈ ಬಾರಿ ಆಕ್ಷನಲ್ಲೂ ಹೈಯೆಸ್ಟ್ ಬಿಡ್ ಆಗಿರುವಂಥ ಎರಡನೇ ಪ್ಲೇಯರ್. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಎಲ್ ಎಸ್ ಇಲ್ಲಿ ಬರ್ತಾರೆ ನಮ್ಮ ವೆಂಕಟೇಶ್ ಅಯ್ಯರ್ ಅವರು. ಎಸ್ ವೆಂಕಟೇಶ್ ಅಯ್ಯರ್ ಅವ್ರಿಗೆ ನಮ್ಮ ಆರ್ ಸಿ ಬಿ ಅದೇ ರೀತಿ ಕೆ ಕೆ ಆರ್ ಇವರಿಬ್ಬರ ನಡುವೆ ಜಂಟಿ ಯುದ್ಧ ನಡೀತು ಅಂತಲೇ ಹೇಳ್ಬೋದಾಗಿದೆ. I P ಎಲ್ನಲ್ಲಿ ಯಾವ ಫ್ರ್ಯಾಂಚೈಸಿಗೆ ಹೋಗಲಿಕ್ಕೆ ನಮ್ಮ ಆರ್ ಸಿ ಬಿನೂ ಕೂಡ ಇವ್ರಿಗೆ ಸಾಕಷ್ಟು ಟಾರ್ಗೆಟ್ ಮಾಡ್ತೀವಿ, ಇಪ್ಪತ್ತ್ಮೂರು ಪಾಯಿಂಟ್ ಐವತ್ತು ಲಕ್ಷದ ತನಕನೂ ಟಾರ್ಗೆಟ್ ಮಾಡ್ತು. ಅದೇ ರೀತಿ ಕೊನೆಯ ಬಿಡ್ಡಾಗಿ ಕೆ ಕೆ ಆರ್ ಅವರು ಇಪ್ಪತ್ತ್ಮೂರು ಪಾಯಿಂಟ್ ಏಳು ಐದು, ಸುಮ್ಮನೆ ವರ್ತ್ ಇಲ್ಲ ಅಂತ ಅನಿಸುತ್ತೆ. ಬೇರೆ ಪ್ಲೇಯರ್ಸ್ ನಡುವೆ ಟಾರ್ಗೆಟ್ ಮಾಡಿದ್ರು ನಮ್ಮ ಆರ್ ಸಿ ಬಿ ಹೋಗಿತ್ತು ಇವ್ರನ್ನ ಟಾರ್ಗೆಟ್ ಮಾಡ್ಕೊಂಡು. ಇವ್ರು ನನ್ನ ಪ್ರಕಾರ ಬಂದಿದ್ರೆ ನಮ್ಮ ಆರ್ ಸಿ ಬಿಗೆ ಪಕ್ಕ ಇವರೇ ಶೋರಾಗಿ ಕ್ಯಾಪ್ಟನ್ ಆಗ್ತಿದ್ರು. ಲೆಫ್ಟ್ ಹ್ಯಾಂಡರ್ ಬ್ಯಾಟರ್, ಓಪನರ್, ಅದೇ ರೀತಿಯಾಗಿ ಬೌಲಿಂಗ್ ಹಾಕಿರೋದ್ರಿಂದ ಒಂಥರ ಒಳ್ಳೆ ಪ್ಲೇಯರ್ ಆಗಿದ್ದರು. ಅದೇ ರೀತಿಯಾಗಿ ಇವ್ರಿಗೆ ಯಾವುದೇ ರೀತಿಯ ಬಿ ಸಿ ಸಿ ನಡುವೆ ಕಾಂಟ್ರಾಕ್ಟ್ ಇಲ್ಲ. ಅದೇ ರೀತಿಯಾಗಿ I P ಎಲ್ನಿಂದ ಇವ್ರಿಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ಸ್ಯಾಲರಿ ಇದೆ ಅಂತಲೇ ಹೇಳ್ಬೋದು. ಅಂದರೆ ಪರ್ಚೇಸಲ್ಲಿ ಆಕ್ಷನಲ್ಲಿ ಇವ್ರು ಇಷ್ಟಕ್ಕೆ ಪರ್ಚೇಸ್ ಆಗಿದ್ದರು, ಅಷ್ಟು ಅವರ ಸ್ಯಾಲರಿಗೆ ಅವರ ಅಕೌಂಟಿಗೆ ಹೋಗಿತ್ತು ಅಂತಲೇ ಹೇಳ್ಬೋದಾಗಿದೆ. ವೆಂಕಟೇಶ್ ಅಯ್ಯರ್ ಅವರು ಮೂರನೇ ಪ್ಲೇಯರಾಗಿ ಹೈಯೆಸ್ಟ್ ಬಿಡ್ಡ ಇರ್ತಾರೆ. ಅದೇ ರೀತಿಯಾಗಿ ನಾಲ್ಕನೇ ಪ್ಲೇಯರಾಗಿ ಬರ್ತಾರೆ ಎಸ್ ನಮ್ಮ ವಿರಾಟ್ ಕೊಹ್ಲಿ ಅವರು. ಹೌದು, ವಿರಾಟ್ ಕೊಹ್ಲಿ ಅವರಿಗೆ I P ಎಲ್ನಿಂದ ಇಪ್ಪತ್ತೊಂದು ಕೋಟಿ ರೂಪಾಯಿಗೆ ಈ ಬಾರಿ ಅವರು ಮೊದಲ ಬೈಬ್ಯಾಕಾಗಿ ನಮ್ಮ ಆರ್ ಸಿ ಬಿ ಕಡೆಯಿಂದ ಆಗಿದ್ದಾರೆ. ಅದೇ ರೀತಿಯಾಗಿ B C S B C C ಐನಿಂದ ಏಳು ಕೋಟಿ ರೂಪಾಯಿ ಅವರಿಗೆ ವಾರ್ಷಿಕ ಆದಾಯ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇದರಲ್ಲಿ ಏನೂ ಅಲ್ಲ, ಅವ್ರಿಗೆ ಅಡ್ವರ್ಟೈಸ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಸಂಭಾವನೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಇನ್ಕಮ್ ಇದೆ ವಿರಾಟ್ ಕೊಹ್ಲಿ ಅವರಿಗೆ ಅಡ್ವರ್ಟೈಸ್ಮೆಂಟಿಂದ. ಆದರೂ ಕೂಡ ಎಲ್ಲ ಅಂಬಾಸಿಡರ್, ಅದೇ ರೀತಿಯಾಗಿ ಎಲ್ಲ ಅಡ್ವರ್ಟೈಸ್ಮೆಂಟ್, ಸಿಕ್ಕಾಪಟ್ಟೆ ವಾಟರ್, ಅದೇ ರೀತಿಯಾಗಿ ಎಲ್ಲ ಕಡೆ ವಿರಾಟ್ ಕೊಹ್ಲಿ ಅವರ ಅಡ್ವರ್ಟೈಸ್ಮೆಂಟೇ ಹೆಚ್ಚಿರೋದ್ರಿಂದ ವಿರಾಟ್ ಕೊಹ್ಲಿ ಅವರಿಗೆ ಕ್ರಿಕೆಟ್ಗಿಂತ ಹೈಯೆಸ್ಟ್ ಆಗಿ ಅಡ್ವರ್ಟೈಸ್ಮೆಂಟ್ ಅದರಲ್ಲೇ ಸಿಕ್ಕಾಪಟ್ಟೆ ಇನ್ಕಮ್ ಬರುತ್ತೆ ಅಂತಲೇ ಹೇಳ್ಬೋದು ಸ್ಪಾನ್ಸರ್ಶಿಪ್ಪಲ್ಲಿ. ಅದೇ ರೀತಿಯಾಗಿ ಟೋಟಲ್ ಇವ್ರದ್ದು ಇಪ್ಪತ್ತೆಂಟು ಕೋಟಿ ರೂಪಾಯಿ ಸ್ಯಾಲರಿ ಇದೆ ಅಂತಲೇ ಹೇಳ್ಬೋದಾಗಿದೆ ವರ್ಷದ್ದು ಕ್ರಿಕೆಟಿಂದ ಮಾತ್ರ. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಬರ್ತಾರೆ ಎಸ್ ನಮ್ಮ ರೋಹಿತ್ ಶರ್ಮಾ ಅವರು. ಎಸ್ ರೋಹಿತ್ ಶರ್ಮಾ ಅವರು ಕೂಡ ಸಿಕ್ಕಾಪಟ್ಟೆ ಸಾಕಷ್ಟು ದೊಡ್ಡ ಪ್ಲೇಯರ್. ಅದೇ ರೀತಿಯಾಗಿ ಇವ್ರದ್ದು ಏಳು ಕೋಟಿ ರೂಪಾಯಿ ಬಿ ಸಿ ಸಿ ಐನಿಂದ ಕ್ಯಾಪ್ಟನ್ ಆಗಿರೋದ್ರಿಂದ ಬಿ ಸಿ ಸಿ ಐನಿಂದ ಏಳು ಕೋಟಿ ರೂಪಾಯಿ ಇದೆ. ಅದೇ ರೀತಿಯಾಗಿ I P L salary ಇವ್ರದ್ದು ಹದಿನಾರು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿ ಇದೆ. ಅದೇ ರೀತಿಯಾಗಿ ಟೋಟಲ್ ಸ್ಯಾಲರಿ ಇವ್ರದ್ದೆಲ್ಲ I P L, ಅದೇ ರೀತಿಯಾಗಿ ಕ್ರಿಕೆಟ್ ಒಂದು B C C I board ಅಂತ ಹಿಡಿದ್ರೆ ಇಪ್ಪತ್ತ್ಮೂರು ಪಾಯಿಂಟ್ ಮೂರು ಜೀರೋ ಲಕ್ಷ ಕೋಟಿ ರೂಪಾಯಿ. ಇದಿಷ್ಟು ರೋಹಿತ್ ಶರ್ಮಾ ಅವ್ರದ್ದಾಯಿತು. ಅದೇ ರೀತಿಯಾಗಿ ಕೊನೆಯಲ್ಲಿ ಬರ್ತಾರೆ ಎಸ್ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು. ಜಸ್ಪ್ರೀತ್ ಬುಮ್ರಾ ಅವರಿಗೆ ರೋಹಿತ್ ಶರ್ಮಾ ಅವ್ರಿಗಿಂತ ಹೈಯೆಸ್ಟ್ ಪೇಡ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಏಳು ಕೋಟಿ ರೂಪಾಯಿ ಬಿ ಸಿ ಸಿ ಐನಿಂದ ಆದರೆ ಸೀನಿಯರ್ ಕ್ಯಾಟಗರಿಲಿ, ಅದೇ ರೀತಿಯಾಗಿ I P ಎಲ್ನಿಂದ ಹದಿನೆಂಟು ಕೋಟಿ ರೂಪಾಯಿ ಇವ್ರಿಗೆ ವರ್ಷಕ್ಕೆ ಬರುತ್ತೆ, ಅಂದರೆ ಮೂರು ತಿಂಗಳಲ್ಲೇ ಬರುತ್ತೆ I P ಎಲ್ನಿಂದ. ಆ ರೀತಿ ಹೈಯೆಸ್ಟ್ I P L ಫ್ರ್ಯಾಂಚೈಸಿಗಳಲ್ಲಿ ಅಂದರೆ ವ್ಯೂವರ್ಶಿಪ್ ವ್ಯೂವರ್ಶಿಪ್ ಆ ರೀತಿ ಕಿತ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ I P ಎಲ್ನಲ್ಲಿ. ಇಪ್ಪತ್ತೈದು ಕೋಟಿ ರೂಪಾಯಿ ಟೋಟಲ್ ಸ್ಯಾಲರಿ ಜಸ್ಪ್ರೀತ್ ಬುಮ್ರಾ ಅವ್ರದ್ದು. ಇದರಲ್ಲಿ ನನ್ನ ಪ್ರಕಾರ ಮೊದಲ ಸ್ಥಾನದಲ್ಲಿ ರಿಷಬ್ ಪಂತ್, ಎರಡನೇದಾಗಿ ಶ್ರೇಯಸ್, ಅದೇ ರೀತಿಯಾಗಿ ಮೂರನೇದಾಗಿ ವೆಂಕಟೇಶ್, ನಾಲ್ಕನೇದಾಗಿ ಕಿಂಗ್ ಕೊಹ್ಲಿ, ಐದನೇದಾಗಿ ಜಸ್ಪ್ರೀತ್ ಬುಮ್ರಾ, ಆರನೇದಾಗಿ ಇಲ್ಲಿ ರೋಹಿತ್ ಶರ್ಮಾ ಅವರು. ಸೀರಿಯಲ್ ಪ್ರಕಾರ ಬಂದರೆ, ಕರೆಕ್ಟಾಗಿ ಕ್ರಮ ಸಂಖ್ಯೆ ಪ್ರಕಾರ ಬಂದರೆ ಇದಿಷ್ಟು ಈ ಬಾರಿ I P ಎಲ್ನ ಹೈಯೆಸ್ಟ್ ಬಿಡ್ ಆಗಿರೋರು. ಅದೇ ರೀತಿಯಾಗಿ ಎಲ್ಲ ಬೋರ್ಡ್ ಕಡೆಯಿಂದ ಇವ್ರಿಗೆ ಇಂತಿಷ್ಟು ಇನ್ಕಮ್ ಇದೆ ಕ್ರಿಕೆಟ್ನಿಂದ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಠಕಾರ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.